Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ರುಚಿಯಾಗಿ ಮತ್ತು ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಸೊ ಎಷ್ಟೋ ವೆರೈಟಿ ಥರ ಮಾಡ್ತೀವಿ. ಸೊ ಇವತ್ತು ಮಾಡ್ತಾ ಇರೋಂಥ ಒಂದು ಸಿಂಪಲ್ ಮಸಾಲಾನ ಯೂಸ್ ಮಾಡಿಕೊಂಡು ಮತ್ತು ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಮುದ್ದೆ ಕಾಂಬಿನೇಷನ್ ಆಗಿರೋಂಥ ಚಿಕನ್ ಫ್ರೈ ರೆಸಿಪಿ ಹಾಗೆ ಬೆಣ್ಣೆ ಥರ ಇರೋಂಥ ಮುದ್ದೆ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಚಿಕನ್ ಫ್ರೈ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, 1 kg chicken fry ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಮಸಾಲ, ಒಂದು 4 ಟೊಮಾಟೊ ಸಣ್ಣ ಸಣ್ಣದಾಗಿರೋದು ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು 3 ಈರುಳ್ಳಿ ಚಿಕ್ಕ ಚಿಕ್ಕದು, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದು ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಇಡಿಯಾಗೋಷ್ಟು ಕೊಬ್ಬರಿ, 1 ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ. ಇಲ್ಲಿ ಸ್ಪೈಸಸ್ ಬಂದು ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಸೋಂಪು, ಜೀರಿಗೆ ಇಷ್ಟು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಸೊ ಒಂದೊಂದೇ ಫಸ್ಟು ಕೊಬ್ಬರಿ ಹಾಕಿ, ಆಮೇಲೆ ಟೊಮಾಟೊ ಹಾಕಿದ್ದೀನಿ, ಹಾಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ. ಸೊ ಇಷ್ಟನ್ನು ಹಾಕಿ ಲಾಸ್ಟಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ. ಸಿಂಪಲ್ ಮಸಾಲ ಆದರೂ ಕೂಡ ಅಷ್ಟೇ ರುಚಿ ಕೊಡೋವಂಥ ಇವತ್ತಿನ ಈ ಚಿಕನ್ ಫ್ರೈ ರೆಸಿಪಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಸೊ ಒಗ್ಗರಣೆಗೆ ಬಂದು ನಾನಿಲ್ಲಿ ಒಂದು ಸ್ಟಾರ್ ಮೊಗ್ಗು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಉದ್ದುದ್ದ ಹೆಚ್ಚಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದ ಕೂಡಲೇ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫುಲ್ಲು ಬ್ರೌನ್ ಕಲರ್ ಆಗಲಿ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಮಸಾಲೆ ಚಿಕನ್ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು ನೀವು. ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಸೊ ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾವು ಇದಕ್ಕೆ ಅಚ್ಕಾರದ ಪುಡಿ ಹಾಕೊಳ್ಳೋಣ. ಒಳ್ಳೆ ಕಲರ್ ಬರಬೇಕು ನಮಗೆ ಗ್ರೇವಿ ಅಂದರೆ. ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರು 1.5 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದೇನು ಖಾರ ಇರೋದಿಲ್ಲ, ಕಲರ್ ಬರುತ್ತೆ ಅಷ್ಟೇ, ಒಳ್ಳೆ ಕಲರೇ ಬರುತ್ತೆ ಗ್ರೇವಿ. ಸೊ ನೋಡಿ, ಎಣ್ಣೆಗೆ ಹಾಕಿದ ಕೂಡಲೇ ನಾವು ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ನಾವು ಯಾವುದಕ್ಕೆ ಇದು ಚಿಲ್ಲಿ ಪೌಡ್ರನ್ನ ಸೀದಿಸ್ಬಾರ್ದು. ಸೊ ಬೇಗನೆ ನಾವು ರುಬ್ಬಿರೋಂಥ ಮಸಾಲಾನ ಸೇರಿಸ್ಕೊಳ್ಳೋಣ. ಗ್ಯಾಸ್ ಕಡಿಮೆ ಉರಿ ಇಟ್ಕೊಂಡೇನೆ ನಾವು ಇವಾಗ ಮಸಾಲೆನ ಸೇರಿಸ್ಕೋತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿದ ತಕ್ಷಣ ಮಸಾಲೆನ ಹಾಕ್ಕೊಂಡು, ಮಸಾಲೆ ಹಸಿ ಮಸಾಲೆ ರುಬ್ಬಿರೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಮಸಾಲೆ ಎಲ್ಲ ಫ್ರೈ ಮಾಡಿದ್ಮೇಲೆ ಚಿಕನ್ನ ಹಾಕ್ಕೊಳ್ಬೇಕು. ಆವಾಗ ನಮಗೆ ತುಂಬಾ ಟೇಸ್ಟ್ ಬರುತ್ತೆ. 2 ದಿವಸ ಇಟ್ಕೊಂಡು ತಿಂದ್ರೂ ನಮಗೆ ಗ್ರೇವಿ ಹಾಳಾಗಲ್ಲ, ತುಂಬ ಟೇಸ್ಟ್ ಇರುತ್ತೆ. ಮುದ್ದೆಗಂತೂ ಸಖತ್ ಟೇಸ್ಟ್ ಇರುತ್ತೆ. ಸೊ ಬನ್ನಿ, ಒಂದು 2 ನಿಮಿಷ ಇದು ಮಸಾಲೆ ಎಲ್ಲ ಚೆನ್ನಾಗಿ ಬಾಡ್ತಾ ಇರಲಿ. ಮಸಾಲೆ ಅಂತೂ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ಸೊ ನೋಡ್ಬೋದು ನೀವು, ಇನ್ನೂ ಫ್ರೈ ಆಗ್ತಾನೆ ಇದೆ. ಸೊ ಇಷ್ಟು ಫ್ರೈ ಆಗಬೇಕು. ಇವಾಗ ನಾವು ಇದರಲ್ಲಿ ಚಿಕನ್ನ ಸೇರಿಸ್ಕೊಂಡ್ಬಿಡೋಣ. ಚಿಕನ್ನು ಒಂದು 5 ನಿಮಿಷ ಚಿಕನ್ನ ಚೆನ್ನಾಗಿ ಬಾಡಿಸ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಬಾಡಿಸ್ಕೊತಾನೆ ಗ್ರೇವಿನ ಮಾಡ್ಕೊಳ್ತೀವೋ ತುಂಬಾ ರುಚಿಯಾಗಿರುತ್ತೆ. ಸೊ ಹಾಗೆ ನೀವು ಮಾಡೋಕ್ಕೆ ಹೋದರೆ ಸೊ ಗ್ರೇವಿ ತಿನ್ನೋದಕ್ಕಾಗಲ್ಲ. ಪೀಸ್ ಇಲ್ಲ ಅಂದರೂ ಕೂಡ ಗ್ರೇವಿ ತಿನ್ನೋದಕ್ಕೆ ತುಂಬಾ ರುಚಿ ಇರುತ್ತೆ ಈ ಥರ ಮಾಡಿಕೊಂಡ್ರೆ. ಸೊ ಬನ್ನಿ, ಇವಾಗ ತೊಳೆದಿಟ್ಟಿರೋಂಥ ಚಿಕನ್ನ ಹಾಕೊಳ್ಳೋಣ. ನೋಡ್ಬೋದು, ಎಣ್ಣೆ ತೇಲೋವರೆಗೂ ನಾನು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ತೊಳೆದಿಟ್ಟಿರೋಂಥ ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ 1 kg chicken ಇದೆ. ಸೊ ನೋಡ್ಬೋದು, ನೀಟಾಗಿ ವಾಶ್ ಮಾಡಿ ಒಂಚೂರು ನೀರಿಲ್ಲ. ಸೊ ನೀರೆಲ್ಲ ಬಗ್ಗಿಸ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಮಸಾಲೆ ಜೊತೆಗೇನೆ ಹಾಕೊಳ್ಳೋಣ ಚಿಕನ್ನ. ಓಕೆನಾ? ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ನು ಅಷ್ಟೇ, ಜಸ್ಟ್ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಎಷ್ಟು ಒಳ್ಳೆ ರೀತಿ ಬಾಡಿಸ್ಕೊತೀವೋ ಅಷ್ಟೇ ಸಖತ್ತಾಗಿರತ್ತೆ. ಸೊ ಮತ್ತು ಮುದ್ದೆನೂ ಅಷ್ಟೇ, ಬೆಣ್ಣೆ ಥರ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ ಫಸ್ಟು ಗ್ರೇವಿ ಮಾಡಿ ಇಟ್ಬಿಡೋಣ. ಸೊ ಗ್ರೇವಿ ಆಗುವಷ್ಟರಲ್ಲಿ ನಾವು ಅಂದರೆ ಒಂದು ಮುಕ್ಕಾಲು ಬೆಂದಾದಮೇಲೆ ಬಿಸಿ ಬಿಸಿಯಾಗಿ ಮುದ್ದೆನ ಮಾಡಿಕೊಂಡ್ರೆ ಆಗತ್ತೆ. ನೋಡಿ, ಚಿಕನ್ ಎಲ್ಲ ಹಾಕಿದ್ದಾಯಿತು. ಪೂರ್ತಿ ಚಿಕನ್ ಸೇರಿಸಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚಿಕನ್ ಸೇರಿಸಿದಾದ್ಮೇಲೆ ಮಸಾಲೆ ಜೊತೆಯಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು, ಆಮೇಲೆ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡು ಇನ್ನೊಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಸೊ ಆರಾಮ್ಸೆ 7-8 ಜನ ತಿನ್ಬೋದು ಈ 1 kg ಚಿಕನಲ್ಲಿ. ಚಪಾತಿಗಂತೂ ಇನ್ನೂ ಚೆನ್ನಾಗಿರತ್ತೆ. ಬಟ್ ನಾನು ಮುದ್ದೆಗೆ ಮಾಡ್ತಾಯಿದ್ದೀನಿ. ಮುದ್ದೆ, ಚಪಾತಿ, ರೈಸ್, ನೀವು ಪರೋಟ. ಇದು ಮುಕ್ಕಾಲು ಬೆಂದಾದಮೇಲೆ ನಾವು ಮುದ್ದೆಗೆ ಇಟ್ಕೊಳ್ಳೋಣ. ಮಸಾಲೆ ಇರುವಂಥ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಮಸಾಲೆ ಎಲ್ಲನೂ ವೇಸ್ಟ್ ಮಾಡ್ದಿರ ನಾವು ಚಿಕನ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಆಲ್ರೆಡಿ ಚಿಕನ್ ಒಂದು 5 ನಿಮಿಷ. ಇವಾಗ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ನಾನು ನೀರು ಸೇರಿಸಾಗಿದೆ. ಈ ಲೋಟದಿಂದ ನಾನು ಒಂದು ಲೋಟ ನೀರು ಹಾಕಿದ್ದೀನಿ. ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು 1.5 ಲೋಟ ಆಗುವಷ್ಟು ನೀರು ಹಾಕ್ಕೋಬೋದು. ಸೊ ಒಂದು ಲೋಟ ನೀರು ನನಗೆ ಈ ಕಡಾಯಲ್ಲಿ ಕರೆಕ್ಟಾಗಿ ಹಿಡ್ಸತ್ತೆ. ನೀವು ದೊಡ್ಡ ಪಾತ್ರೆಯಲ್ಲೂ ಮಾಡ್ಕೋಬೋದು. ನೋಡಿ, ಮಿಕ್ಸಿ ಜಾರ್ ತೊಳೆದು ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಸೊ ಅಷ್ಟೇ, ಇವಾಗ ಚೆನ್ನಾಗಿ ಕುದ್ದು ಕುದ್ದು ಕುದೀತಾ ಇರಲಿ, ಮಧ್ಯೆ ಮಧ್ಯೆ ತಿರ್ಗಿಸ್ಕೊತಾನೆ ಮೇಲೆ ಎಣ್ಣೆ ತೇಲೋವರೆಗೂ ನಾವು ಬೇಯಿಸ್ಕೋಬೇಕು. ಸೊ ಹಂಗಂತ ಹೇಳಿ ತುಂಬಾ ಚಿಕನ್ನ ಬೇಯಿಸ್ಕೊಳ್ಬಾರ್ದು. ಸೊ ಯಾವುದಕ್ಕಿರಬೇಕು ಅಂತ ಹೇಳಿ ನಾನು ತೋರಿಸ್ತೀನಿ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಚಿಕನ್ ಮಸಾಲ ಸೇರಿಸ್ತಾ ಇದ್ದೀನಿ. ಸೊ ಚಿಕನ್ ಮಸಾಲ ನಿಮ್ಮ ಹತ್ರ ಯಾವುದಿದೆ ಅದೇ ಹಾಕ್ಕೊಳ್ಳಿ. ಸೊ ನನ್ನ ಹತ್ರ ಇರೋ ಚಿಕನ್ ಮಸಾಲ ನಾನು ಹಾಕಿದ್ದೀನಿ. ಸೊ ಚಿಕನ್ ಮಸಾಲ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕಿದ್ದೀನಿ. ಸೊ ಅದು ವಿಡಿಯೋ ಮಾಡ್ಕೊಂಡಿಲ್ಲ, ಹಂಗೆ ಹಾಕಿದ್ದೀನಿ. ನೀವು <laughs> ಚಿಕನ್ ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಇಲ್ಲ ಧನಿಯಾ ಇದ್ದರೆ ಧನಿಯಾ ಕೂಡ ನೀವು ಮಸಾಲೆ ಜೊತೆಗೆ ರುಬ್ಬಿ ತೊಗೊಳ್ಬೋದು. ಇವಾಗ ನಾನು ಚಿಕನ್ ಮಸಾಲ ಹಾಕಿದಾದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಸೊ ನೋಡ್ಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ನಾನು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಸೇರಿಸಿ ಮಿಕ್ಸ್ ಮಾಡಿ ಇವಾಗ ಹೈ ಫ್ಲೇಮ್ ಇಟ್ಕೊಂಡೇ ಗ್ರೇವಿನ ಬೇಯಿಸ್ಕೊಳ್ಳೋಣ. ಮೇಲೆ ಎಣ್ಣೆ ತೇಲೋವರೆಗೂ ಬೇಯಿಸ್ಕೊಳ್ಬೇಕು. ಸೊ ನೋಡಿ, ಇದು ಆಗ್ತಾ ಇರಲಿ. ಸೊ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂತೇಳಿ. ಇನ್ನೂ ಬೆಂದು ಬೆಂದು ಇನ್ನೂ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಬನ್ನಿ, ಇದು ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾನು ಸೊ ಬೇರೆ ಏನು ಕೆಲಸ ಇದೆ ಮುಗಿಸ್ಕೊಂಡು ಇದು ಮುಕ್ಕಾಲು ಬೆಂದಾದಮೇಲೆ ನಾನು ಮುದ್ದೆ ಮಾಡೋದು ಯಾವ ಥರ ಅಂತೇಳಿ ತೋರಿಸ್ತೀನಿ. ನೀವು ಬೇಕಾದರೆ ಮೇಲೆ ಪ್ಲೇಟ್ ಮುಚ್ಬೋದು, ಇಲ್ಲ ಹಾಗೆ ಕೂಡ ಬೇಯಿಸ್ಕೋಬೋದು. ಓಕೆ, ಇದು ಕುದೀತಾ ಇರಲಿ. ಮತ್ತೆ ಮಧ್ಯೆ ಒಂದು ಸ್ವಲ್ಪ ತಿರ್ಗಿಸ್ಕೊತಾ ಇರೋಣ. ಚಿಕನ್ ಬೇಯ್ತಾ ಇದೆ. ಸೊ ಮಧ್ಯೆ ಮಧ್ಯೆ ಒಂದು ಸರಿ ತಿರ್ಗಿಸ್ಕೊತಾ ಇರೋಣ. ಒಂದು 10 ನಿಮಿಷ ಬೇಯಬೇಕಿದು. ಮತ್ತು ಪ್ಲೇಟ್ನ ಈ ಥರ ಅರ್ಧ ಮುಚ್ಚಿದ್ದೀನಿ, ಫುಲ್ ಮುಚ್ಚೋದು ಬೇಡ. ಇವಾಗ ತಿರ್ಗಿಸ್ಕೋತೀನಿ. ಚೆನ್ನಾಗಿ ಕುದೀತಾ ಇದೆ. ಸೊ ಮತ್ತೆ ಈ ಥರ ತಿರ್ಗಿಸ್ಕೊಳ್ಳೋಣ. ಒಳ್ಳೆ ಅರೋಮ ಬರ್ತಾ ಇದೆ, ಸಖತ್ತಾಗಿದೆ. ಇನ್ನೂ ಬೆಂದಿಲ್ಲ, ಆದರೂ ಕೂಡ ಇಡೀ ಮನೆ ಗಮ್ಮಂತ ಇದೆ, ಅಷ್ಟು ಚೆನ್ನಾಗಿದೆ. ಕಲರು ಅಷ್ಟೇ ತುಂಬಾ ರುಚಿ ಇರುತ್ತೆ. ಸೊ ನೋಡಿ, ಈ ಥರ ಮಧ್ಯೆ ಮಧ್ಯೆ ಒಂದೆರಡು ಮೂರು ಸರಿ ಬಂದು ಈ ಥರ ತಿರ್ಗಿಸ್ಕೋಬೇಕು. ಓಕೆ, ಇದು ಬೇಯ್ತಾ ಇರಲಿ. ಸೊ ಮತ್ತೆ ಇನ್ನೊಂದೆರಡು ಸರಿ ತಿರ್ಗಿಸ್ಕೊಂಡು ಸೊ ಯಾವ ಥರ ಆಗಿದೆ ಅಂತ ಹೇಳಿ ಲಾಸ್ಟಲ್ಲಿ ಆಮೇಲೆ ತೋರಿಸ್ತೀನಿ ನಾನು. ಫ್ರೆಂಡ್ಸ್, ಇವಾಗ ಚಿಕನ್ 3/4% ಆಗಿದೆ. ಸೊ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ ಹೇಳಿ. ಸೊ ನೋಡಿ, ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಗೊಜ್ಜು ರೆಡಿಯಾಗಿದೆ. ಸೊ ಎಣ್ಣೆ ಎಲ್ಲ ತೇಲ್ತಾ ಇದೆ. ಸೊ ಇನ್ನೊಂದು ಕಾಲು ಭಾಗ ಬೆಂದರೆ ಆಯಿತು. ಅಂದರೆ ಇನ್ನೊಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಆಗುತ್ತೆ. ಸೊ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಮುದ್ದೆ ಕೂಡ ಇಡೋಣ. ಬಿಸಿ ಬಿಸಿಯಾಗಿರೋಂಥ ಮುದ್ದೆ ನಾನು ಕಡಾಯಲ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಸಿಂಪಲ್ಲಾಗಿ ಮತ್ತು ತುಂಬ ಬೇಗ ಮಾಡ್ಕೊಳ್ಳುವಂಥ ಮುದ್ದೆ ತೋರಿಸ್ತೀನಿ. ಯಾರು ಬೇಕಾದರೂ ಹೊಸದಾಗಿ ಕಲಿತಾ ಇದ್ದರೂ ಕೂಡ ಆರಾಮ್ಸೆ ಮಾಡ್ಕೋಬೋದು ಮುದ್ದೆನ. ನೋಡಿ, ತಿರ್ಗಿಸಿದ್ದೀನಿ. ಸೊ ಆಗಿದೆ. ಇನ್ನೊಂದು 5 ಮಿನಿಟ್ಸ್ ಆಗಲಿ ಅಷ್ಟೇ. ಮುದ್ದೆ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಕಡಾಯಿ ಇಟ್ಟಿದ್ದೀನಿ. ಸೊ ಇದರಲ್ಲಿ ತುಂಬ ಬೇಗ ಮತ್ತು ಗೊತ್ತಿಲ್ಲದೆ ಇರೋರು ಕೂಡ ಆರಾಮ್ಸೆ ಮಾಡ್ಕೋಬೋದು. ಸೊ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇರೋರ್ಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಇದಕ್ಕೆ ಮುಂಚೆ ಕೂಡ ನಾನು ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ನೋಡಿ, 1.5 ಗ್ಲಾಸ್ ಆಗೋಷ್ಟು ನೀರು ತಗೊಳ್ತಾ ಇದ್ದೀನಿ. ನಾನು 2 ಮುದ್ದೆಗೆ ತಗೊಳ್ತಾ ಇದ್ದೀನಿ. ಗ್ಲಾಸ್ ಪೂರ್ತಿ ಹಾಕಿ ಸೊ ಒಂದು ಅರ್ಧ ಗ್ಲಾಸ್ ಹಾಕ್ತಾಯಿದ್ದೀನಿ. 2 ಮುದ್ದೆಗೆ ಕರೆಕ್ಟಾಗಿ ಆಗುತ್ತೆ. ಮತ್ತು 3/4 ಗ್ಲಾಸ್ ಆಗೋಷ್ಟು ರಾಗಿ ಹಿಟ್ಟಿಗೆ ಕರೆಕ್ಟಾಗಿ ಆಗುತ್ತೆ. ಮುದ್ದೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ನೀರು ನೀವು ಬೇಕಾದರೆ ಇದಕ್ಕೆ ಅನ್ನ ಕೂಡ ಸೇರಿಸ್ಕೋಬೋದು, ಇಲ್ಲ ಅಕ್ಕಿ ಸೇರಿಸ್ಕೋಬೋದು. ಸೊ ಅಕ್ಕಿ ಸೇರಿಸ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಬೆಂದಿರೋಂಥ ಅನ್ನ ಕೂಡ ಸೇರಿಸಿ ಮುದ್ದೆ ಮಾಡ್ಕೋಬೋದು. ಸೊ ನಾನು ಅನ್ನ ಹಾಕ್ದಿರ ಹಾಗೆ ಪ್ಲೇನಾಗಿ ಮಾಡ್ತಾಯಿದ್ದೀನಿ ಮುದ್ದೆನ. ತುಂಬಾ ಸಾಫ್ಟಾಗಿ ಬೆಣ್ಣೆ ಥರ ಬರಬೇಕು ಅಂತ ಹೇಳಿದರೆ ನೀವು ಬೇಕಾದರೆ ಒಂದು ಸ್ವಲ್ಪ ತುಪ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ ಮುದ್ದೆ. ಇವಾಗ ನೀರು ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿದ ಆದಮೇಲೆ ನಾವು ರಾಗಿ ಹಸಿರನ್ನ ಹಾಕ್ಕೊಳ್ಳೋಣ.
ನೋಡಿ, ಆಯಿತು ಚಿಕನ್ ಫ್ರೈ. ತುಂಬಾ ಟೇಸ್ಟಿಯಾಗಿ ನೋಡಿ ಎಣ್ಣೆ ಎಷ್ಟು ತೇಲ್ತಾ ಇದೆ ಅಂತೇಳಿ. ಸೊ ಈ ರೀತಿ ಆದರೆ ತುಂಬಾ ಪರ್ಫೆಕ್ಟಾಗಿ ಚಿಕನ್ ಗ್ರೇವಿ ರೆಡಿಯಾಗಿದೆ. ಚಿಕನ್ ಫ್ರೈ ಮುದ್ದೆಗಂತೂ ಸಖತ್ತಾಗಿರತ್ತೆ, ಚಪಾತಿ ಪರೋಟಾಗೆ ಇನ್ನೂ ಚೆನ್ನಾಗಿರುತ್ತೆ, ರೈಸ್ಗಂತೂ ಒಂದಿಷ್ಟೇ ಗ್ರೇವಿ ಹಾಕ್ಕೊಂಡ್ರೆ ಸಾಕು, ಎಮ್ಮಿಯಾಗಿರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಕೆ ಮುಂಚೆ ನಾನೊಂದು ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಹಾಗೆ ಇಡೋಣ. ಇವಾಗ ಇಷ್ಟರಲ್ಲಿ ಮುದ್ದೆನ ತೊಳಸ್ಕೊಳ್ಳೋಣ. ಸೊ ಓಕೆ ಫ್ರೆಂಡ್ಸ್, ಇವಾಗ ಆಯಿತು, ಗ್ಯಾಸ್ ಆಫ್ ಮಾಡಿಬಿಡೋಣ. ಸೊ ಚಿಕನ್ ಫ್ರೈ ರೆಡಿ ಆಯಿತು, ಸಖತ್ ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ. ಸೊ ಇವಾಗ ನಾನೊಂದು ಪ್ಲೇಟ್ ಮುಚ್ಚಿದ್ದಾಯಿತು. ಸೊ ಓಕೆ ಫ್ರೆಂಡ್ಸ್, ಇವತ್ತು ಮಾಡಿರೋಂಥ ಚಿಕನ್ ಫ್ರೈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಬೆಣ್ಣೆ ಥರ ಇರೋಂಥ ಮುದ್ದೆ. ಸೊ ಬನ್ನಿ, ಮುದ್ದೆಗೆ ನೀರಿಟ್ಟಿದ್ದೀನಿ, ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ರಾಗಿ ಹಸಿಟ್ಟನ್ನ ಹಾಕಿ ಸೊ ಮುದ್ದೆ ಕೋಲು ಇಲ್ದಿರ ನಾವು ಚಪಾತಿ ಲಟ್ಟಣಿಗೆಯಿಂದನೇ ಸೊ ಮುದ್ದೆನ ಯಾವ ರೀತಿ ನಾವು ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡ್ಕೊಂಬರೋಣ. ಸೊ ಇದಕ್ಕೆ ಮುಂಚೆ ಕೂಡ ನಾನು ಸುಮಾರು ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆ ವಿಡಿಯೋನು ನೋಡಿಲ್ಲ ಅಂದರೆ ಸೊ ನೋಡಿ, ಓಕೆನಾ? ಸೊ ಬನ್ನಿ, ಇವಾಗ ಮುದ್ದೆನ ನೀರು ಕುದೀತಾ ಇದೆ, ಮುದ್ದೆ ಮಾಡ್ಕೊಂಬಿಡೋಣ. ಸೊ ಓಕೆ ಫ್ರೆಂಡ್ಸ್, ಇಲ್ಲಿ ಮುದ್ದೆ ನೀರು ಇಟ್ಟಿದ್ನಲ್ವ, ಸೊ ನೀರೆಲ್ಲ ಚೆನ್ನಾಗಿ ಕುದೀತಾ ಇದೆ. ನಾನು ನೋಡಿ ಅರ್ಧ ಗ್ಲಾಸ್ ಈ ಕಪ್ಪಿಂದ ನೀರು 1.5 ಗ್ಲಾಸ್ ಹಾಕಿದ್ದೀನಿ. ಇವಾಗ ಒಂದು ಗ್ಲಾಸ್ಗಿಂತ ಕಡಿಮೆ ರಾಗಿ ಹಸಿಟ್ಟು ತೊಗೊಂಡಿದ್ದೀನಿ, ಪ್ಯಾಕೆಟ್ ಇದೆ. ಸೊ ಬನ್ನಿ, ಬೆಣ್ಣೆ ಥರ ಮುದ್ದೆ ಬರಬೇಕು. ಸೊ ಯಾವುದೇ ಮುದ್ದೆ ಕೋಲು ಇಲ್ದಿರ ಸೊ ಇದರಲ್ಲೇ ಮುದ್ದೆನ ಕಟ್ತಾ ಮುದ್ದೆನ ಕಲಿಸ್ಕೊಳ್ಳೋಣ. ಸೊ ಓಕೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ರಾಗಿ ಹಿಟ್ಟನ್ನ ಹಾಕ್ತಾನೆ ಕಲಿಸ್ಕೊಳ್ಳೋಣ, ಗಂಟುಗಳಾಗಬಾರ್ದು. ಸೊ ಆ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ನಿಧಾನಕ್ಕೆ ಕಲಿಸ್ಕೊಳ್ಳಿ, ಅವಾಗ ಗಂಟುಗಳಾಗಲ್ಲ, ತುಂಬಾನೇ ನೀಟಾಗಿ ಬರುತ್ತೆ ಮುದ್ದೆ. ಸೊ ನೋಡಿ, ಅರ್ಧ ಗ್ಲಾಸ್ ಆಗುವಷ್ಟು ಕರೆಕ್ಟಾಗಿ ರಾಗಿ ಹಸಿಟ್ಟು ಹಾಕಿದ್ದೀನಿ. ಹಾಗೆಯೇ ಗ್ಯಾಸ್ ಕಡಿಮೆ ಉರಿ ಇಟ್ಕೊಂಡೇನೆ ಚೆನ್ನಾಗಿ ತಿರುಗಿಸ್ಕೊಂಡು ಗಂಟುಗಳು ಇಲ್ದಿರಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೀವು ಇದೇ ರೀತಿ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ಸೊ ನಾವು ಅವಾಗವಾಗ ಮಾಡ್ತೀವಿ, ಡೈಲಿ ಏನು ಮುದ್ದೆ ಮಾಡ್ಕೊಳಕ್ಕೆ ಹೋಗಲ್ಲ. ಫಸ್ಟ್ ನನಗೂ ಬರ್ತಾ ಇದ್ದಿಲ್ಲ, ಸೊ ಇವಾಗ ಕರೆಕ್ಟಾಗಿ ಮುದ್ದೆ ಮಾಡ್ತೀನಿ. ನೋಡಿ, ಒಂದು ಗಂಟೆ ಇಲ್ದಿರ ನೀಟಾಗಿ ಇವಾಗ ಮುದ್ದೆನ ಕಲಸಿದ್ದಾಯಿತು. ನೋಡಿ, ಈ ರೀತಿ ತಿರುಗಿಸ್ಕೊಂತಾನೆ ಮಿಕ್ಸ್ ಮಾಡಿದ್ದೀನಿ, ಒಂಚೂರು ಗಂಟೆ ಇರಬಾರ್ದು. ನಾವು ಮುದ್ದೆ ಕೋಲು ಇಲ್ದಿರೇನೆ ಸೊ ಮುದ್ದೆನ ಯಾವ ರೀತಿ ತೊಳಸೋದು ಅಂತ ಹೇಳಿ ತೋರಿಸಿದ್ದೀನಿ. ಸೊ ಇವಾಗ ಸೊ ಅಷ್ಟೇನೆ ಮುದ್ದೆ ಎಲ್ಲ ಕಲಸಿ ಆಗಿದೆ, ಒಂದು ಸ್ವಲ್ಪನೂ ಗಂಟು ಇಲ್ದಿರ ಕಲಸಿದ್ದೀನಿ. ಇವಾಗ ಒಂದು ಪ್ಲೇಟ್ನ ಮುಚ್ಚಿ ಜಸ್ಟ್ ಒಂದು 2-3 ಮಿನಿಟ್ಸು ಹಾಗೆ ಅದು ಬಾಯ್ಲ್ ಆಗೋಕೆ ಬಿಡಬೇಕು, ಹಬೆಯಲ್ಲಿ ಚೆನ್ನಾಗಿ ಬೇಯಬೇಕು. ಸೊ ಇದು ಬೇಯ್ತಾ ಇಲ್ಲಿ ಒಂದು ಪ್ಲೇಟ್ ಮುಚ್ಚಿ ಬಿಡೋಣ. ಓಕೆ ಫ್ರೆಂಡ್ಸ್, ನಾನು ಈ ಥರ ಪ್ಲೇಟ್ನ ಮುಚ್ಚಿದ್ದೀನಿ. ಒಂದು 2-3 ನಿಮಿಷ ಹಾಗೆ ಇರಲಿ ಒಂದು, ಆದರೆ ಗ್ಯಾಸ್ನ ಪೂರ್ತಿ ಕಡಿಮೆ ಮಾಡಿ ಒಂದು 2 ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿ ಇನ್ನೊಂದು 2 ನಿಮಿಷ ಇಡಬೇಕು. ಆವಾಗ ಹಬೆಯಲ್ಲಿ ಮುದ್ದೆ ಚೆನ್ನಾಗಿ ಬೆಂದಿರತ್ತೆ. ಆಮೇಲೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮುದ್ದೆ ಕಟ್ಟಿದ್ರೆ ಆಯಿತು. ತುಂಬಾ ಈಸಿ, ಜಸ್ಟ್ 5 ನಿಮಿಷಲ್ಲಿ ಆಗ್ಬಿಡುತ್ತೆ ಮುದ್ದೆ. ಆಗಿದೆ ಮುದ್ದೆ. ನಾನು ಗ್ಯಾಸ್ ಇವಾಗ ಜಸ್ಟ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು 2 ನಿಮಿಷ ಹಾಗೆ ಹಬೆಯಲ್ಲಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೇಯುತ್ತೆ ಮುದ್ದೆ. ಆದಷ್ಟು ಮುದ್ದೆ ಚೆನ್ನಾಗಿ ಬೇಯಿಸಬೇಕು. ಸೊ ಇಲ್ಲಾಂದರೆ ಹೊಟ್ಟೆ ಪ್ರಾಬ್ಲಮ್ಸ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಮುದ್ದೆ ಒಂದು ಸ್ವಲ್ಪ ಹಬೆಯಲ್ಲಿ ಹಂಗೆ ಪ್ಲೇಟ್ ಮುಚ್ಚಿ ಬಿಡೋಣ ಒಂದು 2 ನಿಮಿಷ. ಹಾಗೆಯೇ ಒಂದು ತಟ್ಟೆಗೆ ಒಂದು ಸ್ವಲ್ಪ ತಣ್ಣೀರು ಹಿಂಗೆ, ಈಗ ತುಂಬ ಬಿಸಿ ಇರುತ್ತೆ ಮುದ್ದೆ ಕಟ್ಟೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ತಣ್ಣೀರು ಇಟ್ಟಿದ್ದೀನಿ.
ಆಗಿದೆ. ಇವಾಗ ಒಂದೆರಡು ನಿಮಿಷ ಆಗಿದೆ. ಸೊ ಇವಾಗ ತೆಗೆದು ಮುದ್ದೆನ ಕಟ್ಕೊಳ್ಳೋಣ. ಸ್ವಲ್ಪ ಬಿಸಿನೇ ಇರುತ್ತೆ. ಸೊ ಇದೇ ಪ್ಲೇಟಲ್ಲಿ ಮುದ್ದೆನ ಕಟ್ತೀನಿ. ಚೂರು ತಳ ಅಂಟಲ್ಲ ನಿಮಗೆ, ಅಷ್ಟು ನೀಟಾಗಿ ಬರುತ್ತೆ. ಮತ್ತು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ಹೇಳಿ ನೋಡ್ಬೋದು. ಸೊ ಇದನ್ನು ನಿಮಗೆ ಎಷ್ಟು ದೊಡ್ಡ ಉಂಡೆ ಬೇಕು ಮುದ್ದೆ ಬಾಲು ಅಂತ ಹೇಳಿ ಸೊ ನೋಡ್ಕೊಂಡು ಕಟ್ಕೊಳ್ಳಿ. ನಾನು ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿನೇ ಎರಡು ಮುದ್ದೆನ ಕಟ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳೋಣ ತಟ್ಟೆಗೆ. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಮುದ್ದೆ ಅಂತೇಳಿ. ಸೊ ಇವಾಗ ತಟ್ಟೆಗೆ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ದೊಡ್ಡ ಮುದ್ದೆ ಬೇಕು ಅಂತ ನೋಡಿಕೊಂಡು ಹಾಗೆ ಸ್ವಲ್ಪ ತಣ್ಣೀರಲ್ಲಿ ಕೈನ ಈ ಥರ ಮುಳುಗಿಸ್ಕೊಳ್ಳೋಣ. ಬೇಕಾದರೆ ಒಂದು ಸ್ವಲ್ಪ ಎಣ್ಣೆಯಿಂದ ನೀವು ಕೈಗೆ ಹಚ್ಕೊಳ್ಬೋದು, ಇನ್ನೂ ಸಾಫ್ಟಾಗಿ ಬರುತ್ತೆ. ತುಂಬ ಬಿಸಿ ಇರುತ್ತೆ. ಸೊ ನೋಡಿಕೊಂಡು ಮುದ್ದೆನ ಕಟ್ಕೊಳ್ಳಿ. ಸಂಡೇ ಸ್ಪೆಷಲ್ ಮುದ್ದೆ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಗೊತ್ತಿಲ್ಲದವ್ರಿಗೆ, ಸೊ ಎಲ್ಲರೂ ಮಾಡ್ತಾರೆ, ಗೊತ್ತಿಲ್ಲದವ್ರಿಗೆ ಯೂಸ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಮುದ್ದೆ ಬಿಸಿ ಬಿಸಿಯಾಗಿರೋಂಥ ರಾಗಿ ಮುದ್ದೆ ಬಾಲ್ ಸಖತ್ ಬಿಸಿ ಇದೆ. ಸೊ ಬನ್ನಿ ಒಂದು ತಟ್ಟೆಗೆ ಹಾಕಿ ಸರ್ವ್ ಮಾಡ್ಕೊಳ್ಳೋಣ. ಸೊ ಆ ಮುದ್ದೆನ ಇದೇ ರೀತಿ ಕಟ್ಕೊಂಡ್ಬಿಡೋಣ. ತುಂಬಾ ಸಾಫ್ಟಾಗಿರುತ್ತೆ ಮುದ್ದೆ, ನೋಡ್ಬೋದು ನೀವು. ತುಂಬಾ ಬಾಯಲ್ಲಿಟ್ಟರೆ ಹಾಗೆ ಬೆಣ್ಣೆ ಥರ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಸೇಮ್ ಅದು ಮುದ್ದೆನ ಅದೇ ರೀತಿ ಕಟ್ಕೊಳ್ಳೋಣ ಇವಾಗ. ಸೊ ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಬಿಸಿ ಬಿಸಿಯಾಗಿರೋಂಥ ಮುದ್ದೆ ಜೊತೆಗೆ ಚಿಕನ್ ಫ್ರೈ. ಸೊ ಎಣ್ಣೆ ಯಾವ ಥರ ತೇಲ್ತಾ ಇದೆ ಅಂತ ನೋಡಿದ್ರಲ್ಲ, ತುಂಬಾ ರುಚಿ ಇರುತ್ತೆ ಈ ಥರ ಚಿಕನ್ ಫ್ರೈ. ಸೊ ಬನ್ನಿ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ರುಚಿಯಾಗಿರೋಂಥ ಚಿಕನ್ ಫ್ರೈ. ಓಕೆ ಫ್ರೆಂಡ್ಸ್, ಇವಾಗ ನಾನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ ಚಿಕನ್ ಫ್ರೈ. ತುಂಬಾ ರುಚಿಯಾಗಿರೋಂಥ ಟೇಸ್ಟಿಯಾಗಿರೋಂಥ ಚಿಕನ್ ಫ್ರೈ ಎಮ್ಮಿಯಾಗಿರುತ್ತೆ. ಸೊ ಮುದ್ದೆ ಜೊತೆಗೆ ಸರ್ವ್ ಮಾಡೋಣ. ನೀವು ಚಪಾತಿಗೆ, ಪರೋಟ ಜೊತೆಗೆ, ಹಾಗೆ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು 2-3 ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಸಾಫ್ಟಾಗಿರೋಂಥ ಮುದ್ದೆ ತಿಂದು ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆ, ಹಾಗೆ ಬಿಸಿ ಬಿಸಿಯಾಗಿರೋಂಥ ಚಿಕನ್ ಫ್ರೈ. ನೋಡಿ ಮುದ್ದೆ ಕೂಡ ತಿಂತಾಯಿದ್ದೀನಿ. ಮುದ್ದೆ ಅಷ್ಟೇ ತುಂಬಾ ಚೆನ್ನಾಗಾಗಿದೆ, ಗ್ರೇವಿನೂ ಅಷ್ಟೇ ತುಂಬಾ ರುಚಿಯಾಗಿದೆ. ನೋಡಿ ಚಿಕನ್ ಫ್ರೈ ಅಷ್ಟೇ ತುಂಬಾ ಸಾಫ್ಟಾಗಿ ಚಿಕನ್ ಎಲ್ಲ ಬೆಂದಿದೆ. ಬನ್ನಿ ಚಿಕನ್ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ಹೇಳಿ. ಚಿಕನ್ ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂಥೇಳಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿರತ್ತೆ ಚಿಕನು. ಸೊ ನೋಡಿ ಈ ಥರ ಇರಬೇಕು ಚಿಕನ್ ಗ್ರೇವಿ ಮತ್ತು ರೈಸ್ಗೆ, ಮುದ್ದೆಗಂತೂ ತುಂಬಾ ಚೆನ್ನಾಗಿರತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಮಾಡಿ ನೋಡಿ ಒಂದ್ಸರಿ, ಇಡೀ ಮನೆ ಗಮ್ ಅಂತ ಇದೆ, ಅಷ್ಟು ಚೆನ್ನಾಗಿರತ್ತೆ. ತುಂಬಾ ಚೆನ್ನಾಗಿದೆ. ಸೊ ಕೈ ನೆಕ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರೋಂಥ ಗ್ರೇವಿ ತೋರಿಸಿದ್ದೀನಿ. ಇಷ್ಟ ಆಯ್ತಲ್ವಾ? ಸೊ ಇವತ್ತಿನ ಈ ಚಿಕನ್ ಫ್ರೈ ಹಾಗೆ ಮುದ್ದೆ. ಸೊ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಚಿಕನ್ ಫ್ರೈ ಬೆಣ್ಣೆ ಥರ ಇರುವಂಥ ಮುದ್ದೆ ರೆಸಿಪಿಯೊಂದಿಗೆ ವ್ಲಾಗ್ನ ಮುಗಿಸಿ ಮತ್ತೆ ನಾಳೆ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.